ನಮಸ್ಕಾರ ಶೇಖರ್, ನಾನು ಫಿಟ್ನೆಸ್ ಕೇಟ್ರಾಗು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ GREEN TEA ಕುಡಿಯೋದ್ರಿಂದ ನಿಜವಾಗ್ಲೂ ಫ್ಯಾಟ್ ಲಾಸ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಅದರ ಜೊತೆ GREEN TEA related ನನ್ನ ಲೈಫ್ ಒಳಗಡೆ ಆಗಿರೋಂಥ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ, ಅಂದರೆ ಒಂದು ಸ್ಟೋರಿನ ಶೇರ್ ಮಾಡ್ತೀನಿ. So stay tuned for that. Let's go. Welcome back guys. So ಮೊದಲನೇದಾಗಿ ಎಲ್ಲರೂ ಅನ್ಕೊಂತಾರೆ GREEN TEA ಕುಡಿಯೋದ್ರಿಂದ ನಿಜವಾಗ್ಲೂ ಫ್ಯಾಟ್ ಲಾಸ್ ಆಗುತ್ತೆ. ಒಂದಷ್ಟು ಜನ ಅನ್ಕೊಂತಾರೆ GREEN TEA ಏನು ಆ್ಯಕ್ಚುಲಾಗಿ ಅಷ್ಟೊಂದು ಮ್ಯಾಜಿಕ್ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಈ ವಿಡಿಯೋ ನಂತರ ನಿಮಗೆ ಏನು ಅರ್ಥ ಆಗೋಗುತ್ತೆ ಏನು ಅಂತ ಅಂದ್ಬಿಟ್ಟು. ಓಕೆ, ಸೊ ಎಷ್ಟು GREEN TEA ಆಗಿರಲಿ, ಇಲ್ಲಾಂದರೆ ಯಾವುದೇ ಬೇರೆ ರೀತಿಯಾದ ಬೆವರೇಜಸ್ ಆಗಿರಲಿ, ಫಾರ್ ಎಕ್ಸಾಂಪಲ್ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣನೇ ಬಿಸಿನೀರು ಮತ್ತು ಲೆಮನ್ನ ಏನು ನಿಂಬೆಹಣ್ಣು ಮತ್ತು ಜೇನುತುಪ್ಪನ ಏನು ನಾವು ಮಿಕ್ಸ್ ಮಾಡ್ಕೊಂಡು ಕುಡಿತೀರಿ, ಸೊ ಅದು ಆಮೇಲೆ GREEN TEA ಆಗಿರಲಿ, ಗ್ರೀನ್ ಮೋಚಾ ಟೀ ಆಗಿರಲಿ, ಇಲ್ಲಾಂದರೆ ಫ್ಯಾಟ್ ಬರ್ನರ್ ಆಗಿರಲಿ, ಸೊ ಇದೆಲ್ಲ ಏನು ಮಾಡುತ್ತೆ ಅಂತಂದರೆ ನಮ್ಮ ಬಾಡಿ ಒಳಗಡೆ ಲೈಟಾಗಿ ಒಂದು ಸ್ವಲ್ಪ ಥರ್ಮೋಜೆನೆಸಿಸ್ ಪ್ರೋಸೆಸ್ನ ಇಂಡ್ಯೂಸ್ ಮಾಡುತ್ತೆ. ನಾನು ಮೊದಲೇ ಹಲವಾರು ವೀಡಿಯೋ ಒಳಗಡೆ ಹೇಳಿದ್ದೀನಿ ನಾನು, ಥರ್ಮೋಜೆನೆಸಿಸ್ ಅಂದರೆ ಥರ್ಮೋ ಅಂದರೆ ಹೀಟ್, ಹೀಟ್ ಜೆನೆಸಿಸ್ ಅಂದರೆ ಜನ್ರೇಷನ್ ಆಗ್ತಿರೋದು. ಸೊ ಹೀಟ್ ಜನ್ರೇಷನ್ ಆಗ್ತಿರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಒಳಗಡೆ ಒಂದು ಸ್ವಲ್ಪ ಲೈಟಾಗಿ ಕ್ಯಾಲರೀಸ್ ಬರ್ನ್ ಆಗುತ್ತೆ. ಬಟ್ ಗ್ರೀನ್ ಟೀಯಿಂದ ನಿಜವಾಗ್ಲೂ ಥರ್ಮೋಜೆನೆಸಿಸ್ ಪ್ರೋಸೆಸ್ ಜನ್ರೇಟ್ ಆಗಬೇಕು ಅಂದರೆ ತುಂಬಾ ಜಾಸ್ತಿ ಟೈಮ್ ಬೇಕಾಗುತ್ತೆ. ಕ್ರಿಯೇಟ್ ಆಗುತ್ತೆ, ಇಲ್ಲ ಅಂತಲ್ಲ, ನಾವು ಕುಡಿಯೋಂಥ 1 to 2 cups ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ಜನ್ರೇಟ್ ಆಗುತ್ತೆ, ಬಟ್ ನೆಗ್ಲಿಜಿಬಲ್ ಅಷ್ಟೇನೆ. ಬಟ್ ನಮ್ಮ ಬಾಡಿ ಬೈ ಡಿಫಾಲ್ಟಾಗಿ ಫ್ಯಾಟ್ ಬರ್ನ್ ಮಾಡ್ತಾನೆ ಇರುತ್ತೆ. ಬಟ್ GREEN TEA ಕುಡಿಯೋದ್ರಿಂದ ಏನು ಅಂದರೆ ಒಂದು 1 to 2% ಜಾಸ್ತಿ ಆಗ್ಬೋದು ಅಷ್ಟೇನೆ. ಬಟ್ ಇನ್ನು ಲಾಂಗ್ ಟರ್ಮ್ ನೀವು GREEN TEA benefits ತೊಗೊಂಡ್ರೆ ತುಂಬಾ ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್ ಅಂತಂದರೆ GREEN TEA ಬಂದ್ಬಿಟ್ಟು ನಿಜವಾಗ್ಲೂ rich in anti oxidant. So ಎಷ್ಟೊಂದು ಜನ ಈ ಬೆನಿಫಿಟ್ನ ಬಿಟ್ಟು ಮಿಕ್ಕಿರೋ ಅಂಥ ಬೆನಿಫಿಟ್ ಫ್ಯಾಟ್ ಲಾಸ್ಗೆ ಅಂತ ಅಂದ್ಬಿಟ್ಟು ಕುಡಿತಾರೆ. ಬಟ್ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಅಂತ ಅಂದರೆ ನಮ್ಮ ಬಾಡಿ ಒಳಗಡೆ ಆಗ್ತಿರೋಂಥ ಹಲವಾರು ರಿಯಾಕ್ಷನ್ಸ್ ಏನಿರುತ್ತೆ ಅದೆಲ್ಲ ನಾನು ಆಕ್ಸಿಡೇಟಿವ್ ಸ್ಟ್ರೆಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಏನಾದರೂ ನಮ್ಮ ಬಾಡಿ ಒಳಗಡೆ ಹಂಗೆ ಬಿಲ್ಡಪ್ ಆಗ್ತು ಅಂದರೆ ಟಾಕ್ಸಿನ್ ಜನ್ರೇಷನ್ ಆಗಲಿ, ಟಾಕ್ಸಿನ್ ಬಿಲ್ಡಪ್ ಆಗೋದಾಗಲಿ, ನಮ್ಮ ಬಾಡಿ ಒಳಗಡೆ ಬ್ಲಡ್ ಪ್ಯೂರಿಫಿಕೇಷನ್ ಏನಿರುತ್ತೆ ಅದೆಲ್ಲನೂ ತಡೆಯೋದಕ್ಕೆ ತುಂಬಾ ಅಗೇನ್ಸ್ಟಾಗಿ ಹೋರಾಡ್ತಿರುತ್ತೆ ಇದೆಲ್ಲ ನಾನು. ಓಕೆ, ಸೊ ಆ್ಯಂಟಿ ಆಕ್ಸಿಡೆಂಟ್ನ ನಾವು ಯಾವಾಗ ನಮ್ಮ ಬಾಡಿ ಒಳಗಡೆ ಇಂಡ್ಯೂಸ್ ಮಾಡ್ತೀರಿ in terms of green tea ಆಗಿರಲಿ ಅಥವಾ ಬೇರೆ ಯಾವುದೇ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫ್ರೂಟ್ಸ್ ಆಗಿರಲಿ, ಇಲ್ಲಾಂದರೆ ಗ್ರೀನ್ ವೆಜಿಟೇಬಲ್ಸ್ ಆಗಿರಲಿ, ಇದೆಲ್ಲ ನಾವು ಯಾವಾಗ ಕನ್ಸ್ಯೂಮ್ ಮಾಡ್ತೀರೋ ಸೊ ಆವಾಗ ಈ ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಆಗ್ತಿರೋಂಥ ಆಕ್ಸಿಡೆಂಟ್ಸ್ ಏನಿರುತ್ತೆ ಸೊ ಅದೆಲ್ಲನೂ ನಮ್ಮ ಬಾಡಿಯಿಂದ ಹೊರಗಡೆ ಬರುತ್ತೆ. ಓಕೆ, ಸೊ ಯಾವಾಗ ನಾವು ಆ್ಯಂಟಿ ಆಕ್ಸಿಡೆಂಟ್ನ ನಾವು ಕುಡಿತೀರಿ ಸೊ ಅವಾಗ ನಿಜವಾಗ್ಲೂ ನಮ್ಮ ಬಾಡಿ ಪ್ಯೂರಿಫೈ ಆಗುತ್ತೆ. ಓಕೆ, ಸೊ ಇನ್ನೊಂದು ಬಂದ್ಬಿಟ್ಟು ಇಮ್ಯುನಿಟಿ ಬೂಸ್ಟರ್ ಆ್ಯಕ್ಚುಲಾಗಿ GREEN TEA. ಸೊ ಈ ಎರಡು ಮೇಜರ್ ಬೆನಿಫಿಟ್ಸಿಂದ GREEN TEA ಕುಡಿತಿದ್ದೀರಾ ಅಂದರೆ ನಿಜವಾಗ್ಲೂ ಒಳ್ಳೇದು. ಬಟ್ ಅದರಿಂದ ಫ್ಯಾಟ್ ಲಾಸ್ ಆಗುತ್ತೆ ಅಂತ ಇದ್ದರೆ ನಿಜವಾಗ್ಲೂ ತಪ್ಪು. ಓಕೆ, ಸೊ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ಒಳಗಡೆ ನಾನು ಆ್ಯಡ್ ಮಾಡಿದ್ದೆ ಎಷ್ಟೊಂದು ಇನ್ಫಾರ್ಮೇಷನ್ನ GREEN TEA related, ನೋಡಿದರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಇವಾಗ ಹೇಳಿದ್ದೀನಿ, ಸೊ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕಾಗಲಿ, ಇಲ್ಲಾಂದರೆ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಅಂತ ಅಂದ್ಬಿಟ್ಟು ಕನ್ಸ್ಯೂಮ್ ಮಾಡ್ತೀರಾ ಅಂದರೆ it is really really good. But fat ಲಾಸ್ಗೆ ಆ್ಯಕ್ಚುಲಾಗಿ help ಮಾಡೋದಿಲ್ಲ. ಓಕೆ, ಸೊ ಫ್ಯಾಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಬಟ್ ಆ ಬೆನಿಫಿಟ್ನ ನೀವು ನಿಜವಾಗ್ಲೂ ತೊಗೊಬೇಕು ಅಂತಂದರೆ you will have to drink like 8 to 10 cups of green tea in a day. But too much is too bad ಅಂತ ನಾನು ಹೇಳ್ತಾರೆ. ಸೊ ದಯವಿಟ್ಟು ಫ್ಯಾಟ್ ಲಾಸ್ಗೋಸ್ಕರ ಗ್ರೀನ್ ಟೀನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬಟ್ GREEN TEA ಬೆನಿಫಿಟ್ನ ತಿಳ್ಕೊಂಡು ನೀವು ಅದರಿಂದ ಯೂಸ್ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದು. ಓಕೆ, ಸೊ ಇದಾದ ನಂತರ ಒಂದು ಸ್ಟೋರಿನ ಹೇಳ್ತೀನಿ ಅಂತ ಅಂದಿದ್ದೆ. ಅದೇನು ಅಂತಂದರೆ, ಫಾರ್ ಎಕ್ಸಾಂಪಲ್, ನಾನು ಹಳೆ ಕಂಪ್ನಿ ಒಳಗಡೆ ಕೆಲಸ ಮಾಡ್ತಿರ್ಬೇಕಂದ್ರೆ ಏನಾಗಿತ್ತು ಅಂತಂದರೆ, ಒಬ್ಬರು ಫೀಮೇಲ್ ಇದ್ದರು, ಒಬ್ಬರು ಕಲೀಗಿದ್ರು. So she was around like 36 or 38 years. So ಅವರು ಸಡನ್ನಾಗಿ almost like 2 to 3 months gap ಒಳಗಡೆ she lost around 8 kilos. Okay, so 8 kilos ಕುಡ್ದಾದ ನಂತರ then what she started to look good, ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋಕೆ ಸ್ಟಾರ್ಟ್ ಮಾಡಿದ್ರು. She started to wear good dress also. So ಆದಮೇಲೆ ನಮ್ಮ ಟೀಮ್ ಒಳಗಡೆ ಇರೋಂಥ ಹೆಣ್ಮಕ್ಳೆಲ್ಲನೂ ಏನು ಮಾಡಿದ್ರು ಅಂದರೆ, ಅವ್ರನ್ನ ಅಪ್ರೋಚ್ ಮಾಡಿ, ಏನು ನಿಮ್ಮ ಸೀಕ್ರೆಟ್ ಏನು, ಸಡನ್ನಾಗಿ 2 ಮಂತ್ಸ್ ಒಳಗಡೆ ಅಷ್ಟೊಂದು ಚೇಂಜಸ್ ಕಾಣಿಸ್ತಿದೆ ಅಲ್ಲ ಅಂತ ಅಂದ್ಬಿಟ್ಟು ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ಗ್ರೀನ್ ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು. ಬಟ್ ಅವರು ಬೇರೆ ವಿಷಯ ಏನು ಮಾಡ್ತಿದ್ರು ಅವರ ಡೈಲಿ ಒಳಗಡೆ, ಡೈಲಿ ಲೈಫ್ ಸ್ಟೈಲ್ ಒಳಗಡೆ ಅಂತ ಅಂದ್ಬಿಟ್ಟು ಅದು ಅವ್ರು ಹೇಳಿಲ್ಲ. ಸೊ ಅದೊಂದು ಕಾರಣಕ್ಕೆ ಏನಾಯಿತು ಅಂತಂದರೆ, ನಮ್ಮ ಕಲೀಗ್ಸ್ ಎಲ್ಲರೂ ಆ್ಯಕ್ಚುಲಿ ಹೋಗಿ ಗ್ರೀನ್ ಟೀನ ತೊಗೊಂಬಂದರು ಅದೇ ದಿನನೇ. ಸೊ ಆ ದಿನದಿಂದ almost like 1 to 2 weeks green tea ಕುಡಿದ್ರು, ಟೇಸ್ಟ್ ಇಷ್ಟ ಆಗಿಲ್ಲ ಅಂದ್ರೂ ಕುಡಿದ್ರು ಒಂದಷ್ಟು ಜನ. ಬಟ್ ಅವ್ರಿಗೆ ಯಾವುದೇ ರೀತಿಯಾದ ರಿಸಲ್ಟ್ ಸಿಕ್ಕಿಲ್ಲ. ಏನಕ್ಕೆ ಅಂತಂದರೆ, ಗ್ರೀನ್ ಟೀ ಬಂದ್ಬಿಟ್ಟು ಒಂದು ಲಾಂಗ್ ಟರ್ಮ್ ಹೆಲ್ಪ್ ಮಾಡೋ ಅಂಥ ಒಂದು ಬೆವರೇಜ್ ಅದು. ಅದರಿಂದ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಆಗಿರಲಿ, ಇಮ್ಯುನಿಟಿ ಬೂಸ್ಟ್ ಮಾಡೋದಾಗಿರಲಿ, ಅದರಿಂದ ಕುಡಿತಿದ್ದೀರಾ ಅಂದರೆ ತುಂಬಾ ಒಳ್ಳೆಯದು. ನಾನು ಅವಾಗಲೂ ಅವ್ರಿಗೆ ಹೇಳಿದೆ, but they didn't listen because ಅವು ಆ ಕಲೀಗಿಂದ ಬಂದಿರೋಂಥ ಇಂಪ್ಯಾಕ್ಟ್ ತುಂಬಾ ಜಾಸ್ತಿ ಇತ್ತು ಅವ್ರಿಗೆ. ಅದರಿಂದನೇ 2 ಮಂತ್ಸ್ ಒಳಗಡೆ ನಾವು ಸಣ್ಣ ಆಗ್ಬೋದು ಅಂತ ಅಂದ್ಬಿಟ್ಟು ಕುಡಿದ್ರು, 2 ವೀಕ್ಸ್ ಕುಡಿದ್ರು, 3 ವೀಕ್ಸ್ ಕುಡಿದ್ರು. ಅದಾದಮೇಲೆ they like ಯಾವುದೇ ರೀತಿಯಾದ ರಿಸಲ್ಟ್ಸ್, ವೆಯ್ಟೂ ಚೇಂಜ್ ಆಗ್ತಿರಲಿಲ್ಲ, ಯಾವುದೂ ಚೇಂಜಸ್ ಕಾಣಿಸ್ತಿರಲಿಲ್ಲ ಅಂತ ಅಂದ್ಬಿಟ್ಟು then they stopped. But ನಾನು ಆ ಕಲೀಗ್ ಯಾರು ಸಣ್ಣ ಆಗಿದ್ರು ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಮಾತಾಡಿದಾಗ then she told me that she was working out 2 times a day. Okay, ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡ್ತಿದ್ರು, ಕಾರ್ಡಿಯೋ ಮಾಡ್ತಿದ್ರು. ಅದಾದಮೇಲೆ then she was having a proper diet. ಅದರ ಜೊತೆ ಗ್ರೀನ್ ಟೀನ 2 ಟೈಮ್ಸ್ ಮಾತ್ರನೇ ಅವ್ರು ಕುಡಿತಿದ್ದಿದ್ದ ಕಾರಣದಿಂದ ಅವ್ರ ವೆಯ್ಟ್ ಲಾಸ್ ಆಯ್ತೇ ಹೊರತು ಜಸ್ಟ್ ಗ್ರೀನ್ ಟೀಯಿಂದ ಆಗಿಲ್ಲ. ಸೊ ಈ ಸ್ಟೋರಿ ನಾನು ಏನಕ್ಕೆ ಹೇಳಿದ್ದು ಅಂತಂದರೆ, ಎಷ್ಟೊಂದು ಜನ ಅನ್ಕೊತಾರೆ ಗ್ರೀನ್ ಟೀ ಕುಡಿಯೋದ್ರಿಂದ ಆಗಲಿ, ಇಲ್ಲ ಬೆಳಿಗ್ಗೆ ಎದ್ಬಿಟ್ಟು ಬಿಸಿನೀರು ಮತ್ತು ಜೇನುತುಪ್ಪ ಜೊತೆ ನಿಂಬೆಹಣ್ಣು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಆಗಲಿ ಫ್ಯಾಟ್ ಲಾಸ್ ಆಗುತ್ತೆ, ಇಲ್ಲ ವೆಯ್ಟ್ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಅದು ನಮ್ಮ ಬಾಡಿಗೆ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡ್ತಿರುತ್ತೆ ಹೊರತು ಅದರಿಂದ ಡೈರೆಕ್ಟಾಗಿ ಯಾವುದೇ ರೀತಿಯಾದ ಫ್ಯಾಟ್ ಲಾಸ್ ಆಗೋದಿಲ್ಲ. ಓಕೆ, ಸೊ ಇದನ್ನು ಮೈಂಡ್ ಒಳಗಡೆ ಇಟ್ಕೊಳ್ಳಿ. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Thank you so much for watching and till my next video, this Raghu signing off. Love you all, bye.